ಭೋದೇವಿ ದೀಪರೂಪಾ ತ್ವಂ ಕರ್ಮ ಸಾಕ್ಷಿಣ್ಯ ವಿಘ್ನಕೃತ್ ಯಾವತ್ ಪೂಜಾಂ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಎಲ್ಲ ಭಕ್ತರ ಜನರ ಉದ್ದೇಶ ಇಟ್ಟುಕೊಂಡು ಗುರು ರಾಯರ ಸನ್ನಿಧಾನದಲ್ಲಿ ಬೆಳಿಗ್ಗೆಯಿಂದ ಆರಂಭ ಮಾಡಿಕೊಂಡು ಒಂಬತ್ತು ದಿನಗಳ ಪರ್ಯಂತ ಅಖಂಡ ನಂದಾದೀಪೋತ್ಸವವನ್ನು ಮಾಡ್ತಾ ಇದ್ದೇವೆ. ಮಂತ್ರವೇ ಹೇಳುವಂತೆಯೇ ಇರತಕ್ಕಂತಹ ಶತ್ರುಬುದ್ಧಿಗಳ ವಿನಾಶಕ್ಕೆ ಹಾಗೂ ನಮ್ಮಲ್ಲೇ ಇರತಕ್ಕಂತಹ ಅರಿಷಡ್ವೈರಿಗಳು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎಂಬ ಅರಿಷಡ್ವೈರಿಗಳಿಂದ ಬರತಕ್ಕಂತಹ ಎಲ್ಲ ದುರ್ಬುದ್ಧಿಯು ನಿವಾರಣೆಯಾಗಿ ಸುಜ್ಞಾನ ಪ್ರಾಪ್ತಿ, ದೇವತಾ ಅನುಗ್ರಹ ಸಿದ್ಧಿ, ಗುರುರಾಯರ ಅನುಗ್ರಹ ಸಿದ್ಧಿಯ ಮೂಲಕ ತಮ್ಮೆಲ್ಲರ ಇಷ್ಟಾರ್ಥಗಳನ್ನು ದೇವರು ಪೂರೈಸಲಿ ಎಂದು ಒಂಬತ್ತು ದಿನಗಳ ಪರ್ಯಂತ ಸಪ್ತಶತಿ ಪಾರಾಯಣ ದೇವತಾ ಅನುಗ್ರಹ ಸಿದ್ಧಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.